ಇದು ಗ್ಯಾರಂಟಿ ನ್ಯೂಸ್ನ big exclusive story. Guarantee news ಬಿಚ್ಚಿಡ್ತಾ ಇದೆ ಹನಿ ಟೀಮ್ನ ಕಂಪ್ಲೀಟ್ ಡೀಟೇಲ್ಸ್. ಮಂತ್ರಿಯನ್ನ ಟ್ರ್ಯಾಪ್ ಮಾಡಲು ಹೋಗಿ ಸಿಕ್ಕಿ ಬಿದ್ದಂತಹ ಹನಿ ಟೀಮ್ನ ಕತೆ ಇದು. ಎಸ್, ಪ್ರಭಾವಿ ಮಂತ್ರಿಯ ಚಾಲಾಕಿತನದಿಂದ ಸಿಕ್ಕಿ ಬಿದ್ದ ಹನಿ ಟೀಮ್ ಈಗ ಹನಿ ಟೀಮ್ ಏನಿದೆಯಲ್ಲ ಟೀಮ್ ಈಗ ಸಿಕ್ಕಿ ಬಿದ್ದಿದ್ದಾರೆ. ಹನಿ ಟ್ರ್ಯಾಪ್ಗೆ ಬಂದಿರುವಂತ ಬಗ್ಗೆ ಮಾಹಿತಿಯನ್ನ ಪಡೆದಿದ್ದ ಆ ಮಂತ್ರಿ honey trap ಟೀಮ್ ಬರ್ತಿದ್ದಂತೆ ನಯವಾಗಿ ಮಾತನಾಡಿಸಿದ್ದ ಸಚಿವರು. honey trap ಟೀಮನ್ನೇ ಬಲೆಗೆ ಬೀಳಿಸಿದ್ದಾರೆ ಹಿರಿಯ ಸಚಿವ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಹನಿ ಟೀಮ್ನ ಇಬ್ಬರು ಸದಸ್ಯರನ್ನ ಹಿಡಿದುಕೊಡಿ, ಜೊತೆಯಲ್ಲಿ ಅವರನ್ನ ಈಗಾಗಲೇ ಕೂಡ ಹಾಕಿದ್ದಾರೆ ಸಚಿವರು. ಅವ್ರು ಬರ್ತಿದ್ದಂತೆ ನಯವಾಗಿನೇ ಪ್ಲಾನ್ ಮಾಡಿದ್ದಾರೆ. ಜೊತೆಯಲ್ಲಿ ಕಂಪ್ಲೀಟ್ ಬಯಲಾಗಿದೆ honey trap ಮಹಾಜಾಲ. ಹನಿ ಟೀಮ್ನ ಇಬ್ಬರಿಗೆ ಸಖತ್ತು ಗೂಸವನ್ನ ಕೊಟ್ಟಿದ್ದಾರೆ ಮಂತ್ರಿಯ ಟೀಮ್ನವರು. ಹಿಗ್ಗಾ ಮುಗ್ಗಾ ಹೊಡೆತ ಬೀಳ್ತಿದ್ದಂತೆ ಅಸಲಿ ಸತ್ಯ ಹೊರಬಿದ್ದಿದೆ. ಬಿಚ್ಚಿಟ್ಟಿದಂತಹ ಹನಿ ಟೀಮ್ ಏನಿದೆಯಲ್ಲ ಎಲ್ಲವೂ ಕೂಡ ಅವರ ಅಸಲಿ ಸತ್ಯವನ್ನ ಹೊರಗಾಕಿದ್ದಾರೆ. ಹಾಗಾದ್ರೆ ಹನಿ ಟೀಮ್ ಬಾಯ್ ಬಿಟ್ಟಂತಹ ಆ ವ್ಯಕ್ತಿ ಯಾರು ಗೊತ್ತೇನು? ಸಚಿವರ ಬಳಿ ಹನಿ ಟೀಮ್ ಕಳಿಸಿದ ಆ ವ್ಯಕ್ತಿ ಯಾರು? ಸಿಕ್ಕಿ ಬಿದ್ದ ಹನಿ ಟೀಮ್ ಹೇಳಿದ ಆ ವ್ಯಕ್ತಿಯ ಹೆಸರೇನು? ಸಾಮಾನ್ಯವಾಗಿಯೇ ಆ ಪ್ರಶ್ನೆಗಳು ಮೂಡುತ್ತೆ. ಇವೆಲ್ಲದರ ಡೀಟೇಲ್ಸ್ ಅನ್ನ ನಿಮ್ಮ ಗ್ಯಾರಂಟಿ ನ್ಯೂಸ್ ಬಿಚ್ಚಿಡ್ತಾ ಇದೆ. ಹನಿ ಟೀಮ್ನ ಕಂಪ್ಲೀಟ್ ಡೀಟೇಲ್ಸ್.